Savistaara Kannada YouTube ಚಾನಲ್ಗೆ ಮಕ್ಕಳೇ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡ್ತಾ ಹೋಗೋಣ. ಹುಟ್ಟು ಗುಣ ಸುಟ್ಟರೂ ಹೋಗದು. ಏನಿದೆ ಈ ಗಾದೆ ಮಾತಲ್ಲಿ ಅಂದ್ರೆ, ಹುಟ್ಟು ಗುಣ ಅಂದ್ರೆ ಕೆಲವೊಂದು ಹುಟ್ಟಿದಾಗಿನಿಂದ ಬಂದಂತಹ ಗುಣಗಳು ನಾವು ಎಷ್ಟೇ ಬದಲಾವಣೆಯನ್ನ ತರೋದಿಕ್ಕೆ ಹೋದ್ರು ಅಥವಾ ಎಷ್ಟೇ ಆ ಗುಣಗಳನ್ನ ಸರಿಪಡಿಸೋಕೆ ಹೋದ್ರು ಅದು ಸರಿ ಹೋಗೋದಿಲ್ಲ. ಸರಿಪಡಿಸಿದೆ ಅಥವಾ ಬದಲಾವಣೆ ಆಗಿದೆ ಅಂತಂದ್ರೂ ಕೂಡ ಅದರಲ್ಲಿ ಸ್ವಲ್ಪ ಬದಲಾವಣೆ ಆಗಿರುತ್ತೆ ಹೊರತು ಮೂಲ ಸ್ವಭಾವದಿಂದ ಯಾವ ಬದಲಾವಣೆ ಆಗಿರೋದಿಲ್ಲ. ಅದೇ ರೀತಿ ಈ ವಿವರಣೆಯನ್ನ ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಗಾದೆ ಮಾತನ್ನ ನೋಡ್ತಾ ಹೋಗೋಣ. ಹುಟ್ಟು ಗುಣ ಸುಟ್ಟರೂ ಹೋಗದು. ಗಾದೆಗಳು ಹಿರಿಯರ ಅನುಭವದ ಬುತ್ತಿಗಳು. ವೇದಗಳಿಗೆ ಸಮಾನವಾಗಿರುವ ಇವು ನೀತಿ ಬೋಧಕವಾಗಿದ್ದು ಜೀವನ ಪಾಠವನ್ನ ಕಲಿಸುತ್ತವೆ. ಒಳ್ಳೆಯ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳಲು ಮಾರ್ಗದರ್ಶನ ನೀಡುತ್ತವೆ. ಪ್ರತಿಯೊಂದು ಜೀವಿಯು ಹುಟ್ಟಿನಿಂದಲೇ ಕೆಲವೊಂದು ಗುಣ ಮತ್ತು ಅವಗುಣಗಳನ್ನ ಪಡೆದಿರುತ್ತದೆ. ಕೆಲವರು ಒಳ್ಳೆಯ ಗುಣಗಳನ್ನ ಪಡೆದಿದ್ದರೆ ಮತ್ತೆ ಕೆಲವರು ಕೆಟ್ಟ ಗುಣಗಳನ್ನ ಪಡೆದಿರುತ್ತಾರೆ. ಈ ರೀತಿಯ ಎರಡೂ ಗುಣಗಳಿಗೂ ವಂಶವಾಹಿ ಮತ್ತು ವಾತಾವರಣವೂ ಕಾರಣವಾಗಿರುತ್ತದೆ. ಉದಾಹರಣೆಯಾಗಿ, ಇಂಪಾಗಿ ಹಾಡುವುದು ಕೋಗಿಲೆಯ ಗುಣ, ಕರ್ಕಶವಾಗಿ ಕೂಗುವುದು ಕಾಗೆಯ ಗುಣವಾಗುತ್ತದೆ. ಈ ಎರಡು ವಿಭಿನ್ನ ಪಕ್ಷಿಗಳ ಗುಣಗಳನ್ನು ಅದಲು ಬದಲು ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಈ ಗುಣಗಳು ಅವುಗಳ ಹುಟ್ಟಿನಿಂದಲೇ ಬಂದಿರುವಂಥದ್ದು. ಹಾಗೆಯೇ ಮಾನವನಲ್ಲಿ ರಕ್ತಗತವಾಗಿ ಕೆಲವೊಂದು ಗುಣಗಳು ಬಂದಿರುತ್ತವೆ. ಒಳ್ಳೆಯ ಗುಣಗಳಿಂದ ಒಳ್ಳೆಯದ್ದಾದರೆ ಕೆಟ್ಟ ಗುಣಗಳಿಂದ ಕೆಟ್ಟದ್ದೇ ಆಗುತ್ತದೆ. ಈ ಗುಣಗಳನ್ನು ಸರಿಪಡಿಸಲು ಸಾಧ್ಯವಿಲ್ಲ. ಸರಿಪಡಿಸಿ ಕೊಂಡಿದ್ದೇವೆ ಎಂದುಕೊಂಡರೂ ಮತ್ತೆ ಯಥಾವತ್ತಾಗಿ ನಾಯಿಯ ಬಾಲದಂತೆ ಡೊಂಕಾಗಿಯೇ ಆಗುತ್ತದೆ. ಕೆಲವು ಸ್ವಭಾವಗಳು ಸರಿಯಾಗಿದೆ ಅಥವಾ ಬದಲಾಗಿದೆ ಎಂದುಕೊಂಡರೂ ಅಂತರಂಗದಲ್ಲೇ ಅಡಗಿರುವ ಹುಟ್ಟು ಗುಣವನ್ನು ಬಿಟ್ಟು ಬಿಡುವುದು, ಬಿಡಿಸುವುದು ಅಷ್ಟು ಸುಲಭದ ಮಾತಲ್ಲ. ಕೆಲವರಿಗೆ ಸುಳ್ಳು ಹೇಳುವುದು, ಕಳ್ಳತನ ಮಾಡುವುದು, ಮೋಸ ಮಾಡುವುದು, ಕುಡಿತದ ಚಟವಿರುವವರು ಜಾಯಮಾನದಿಂದಲೇ ಈ ದುರ್ಗುಣಗಳನ್ನು ಬೆಳೆಸಿಕೊಂಡಿರುವವರನ್ನು ಈ ದುರ್ಗುಣಗಳಿಂದ ಹೊರತರಲು ಸಾಧ್ಯವಿಲ್ಲ.
ಒಂದು ವೇಳೆ ಪ್ರಯತ್ನಿಸಿದರೂ ಅದು ವ್ಯರ್ಥ ಪ್ರಯತ್ನ. ಮೇಲ್ನೋಟಕ್ಕೆ ಬದಲಾದಂತೆ ಕಂಡರೂ ಅದರ ಮೂಲ ಸ್ವಭಾವದಲ್ಲಿ ಯಾವ ಬದಲಾವಣೆಯೂ ಆಗಿರುವುದಿಲ್ಲ. ಏಕೆಂದರೆ ಕತ್ತೆಯು ಒದೆಯುವುದೆಂದು ಕತ್ತೆಯ ಕಾಲುಗಳನ್ನು ಕಟ್ಟಿ ಹಾಕಲು ಸಾಧ್ಯವೇ ಇಲ್ಲ. ಹಾಗೆಯೇ ಕಟ್ಟಿ ಹಾಕಿದರೆ ಎಂದುಕೊಳ್ಳೋಣ, ಎಷ್ಟು ದಿನ ಹೀಗೆ ಕಟ್ಟಿ ಹಾಕಿರುವುದು? ಒಂದಲ್ಲ ಒಂದು ದಿನ ಕಟ್ಟಿದ ಕಟ್ಟು ಬಿಚ್ಚಲೇಬೇಕು. ಮತ್ತೆ ಅದೇ ಯಥಾವತ್ತು ಕತ್ತೆ ಒದೆಯುತ್ತದೆ. ಹಾಗೆಯೇ ದುರ್ಗುಣಗಳನ್ನು ಹೊಂದಿದ ವ್ಯಕ್ತಿಯನ್ನು ಬದಲಾವಣೆ ಆಗಿದ್ದಾನೆ ಎಂದುಕೊಂಡರೂ ಅದು ಕ್ಷಣಿಕ ಕಾಲ. ಆ ವ್ಯಕ್ತಿ ಹುಟ್ಟು ಗುಣ ಸುಟ್ಟರೂ ಹೋಗದ ಪರಿಸ್ಥಿತಿಯಲ್ಲಿರುತ್ತಾನೆ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡಿದ್ವಿ. ಈ ಗಾದೆ ಮಾತು ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.